Hello friends, welcome to my channel Astro Kannadiga. Yes friends, ಬಹಳ ದಿನ ಆಯ್ತು ನಾನು palmistry video ಮಾಡಿ. ಸೊ ನಿಮ್ಗೆಲ್ಲ ಬಹಳ ದಿನಗಳಿಂದ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದ್ರೆ ನಮ್ಮ ಪರ್ಸನಲ್ ಸ್ವಲ್ಪ ಕೆಲಸಗಳಿದ್ವು. ಹಾಗಾಗಿ ಎನಿಹಾವ್ ಇವತ್ತು ಮತ್ತೊಂದು ವಿಶಿಷ್ಟವಾದಂಥ ಒಂದು ಚಿಹ್ನೆಯನ್ನ ನಿಮ್ಮ ಒಂದು ಕೈಯಲ್ಲಿ ಏನಿದೆ ಅದು ಇದ್ರೆ ನಿಮ್ಗೆ ಬಹಳಷ್ಟು ಒಂದು ಎನರ್ಜಿ ನಿಮ್ಮ ಲೈಫಲ್ಲಿ ಇರುತ್ತೆ, ಹಾಗೂ ಬಹಳಷ್ಟು ಒಂದು ಅದ್ಭುತವಾದಂಥ ಸಂತೋಷ, ಸೌಭಾಗ್ಯ, ಐಶ್ವರ್ಯ ಎಲ್ಲ ನಿಮ್ಮ ಲೈಫಲ್ಲಿ ಇರುತ್ತೆ ಅಂತ ಹೇಳ್ಬೋದು. ಹಾಗಾದ್ರೆ ಅಂತ ಚಿಹ್ನೆ ಯಾವುದು ಅಂತ ಕೇಳೋದಾದ್ರೆ ಬನ್ನಿ ಫ್ರೆಂಡ್ಸ್, ಯಾವ ಒಂದು ಚಿಹ್ನೆ ಬಗ್ಗೆ ಈಗ ತಿಳ್ಕೊಳ್ಳೋಣ. ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ ಒತ್ತಿ, ಯಾಕಂದ್ರೆ ನಾನು ಮಾಡುವಂತ ಎಲ್ಲ ವಿಡಿಯೋದ ಅಪ್ಡೇಟ್ಸ್ ನಿಮಗೆ ತಲುಪುತ್ತೆ, ಎಲ್ಲರಿಗಿಂತ ಮುಂಚೆ ವಿಡಿಯೋನ ನೋಡ್ಬೋದು ಅಂತ ತಿಳಿಸ್ತಾ ಈ ವಿಡಿಯೋನ ಶುರು ಮಾಡೋಣ ಬನ್ನಿ ಫ್ರೆಂಡ್ಸ್. ಸ್ಪೆಷಲಿ ನೋಡಿ, ಈ ಒಂದು ಕೈಯಲ್ಲಿ ಚಿಹ್ನೆ ಆಕ್ಚುಲಿ ಇಲ್ಲ, ಅದನ್ನ ನಾನು ಬರೆದು ತೋರಿಸ್ತೀನಿ. ಇದು ನೋಡಿ ಲೈಫ್ ಲೈನ್ ತುಂಬಾ ಸೊಗಸಾಗಿದೆ, ಲೈಫ್ ಲೈನ್ ಹೀಗಿದೆ. ಇದರ ಪಕ್ಕದಲ್ಲೇನೆ ಒಂದು ಲೈನು ಹೀಗೆ ಬರುತ್ತೆ. ಇಲ್ಲಿ ಅಂದ್ರೆ ಮಂಗಳ ಪರ್ವದಿಂದಾನೇ ಹೋಗಿ ಅಂದ್ರೆ ಸಪೋರ್ಟಿವ್ ಲೈಫ್ ಲೈನ್ ಅಂತ ಕರಿತೀವಿ. ಲೈಫ್ ಲೈನ್ ತರಾನೇ ಅದು ಸಹ ಸೆಕೆಂಡರಿ ಲೈಫ್ ಲೈನ್ ಅಂತ ಕರಿತೀವಿ, ಎರಡನೇ ಜೀವನ ರೇಖೆ ಅಂತ. ಈ ತರ ಬರುವಂತ ಸಾಧ್ಯತೆ ಇರುತ್ತೆ. ಏನ್ ಸರ್ ಎಕ್ಸಾಕ್ಟ್ಲಿ ಹಿಂಗೆ ಇರುತ್ತೆ ಅಂದ್ರೆ, ನೋ, ಕೆಲವ್ರಿಗೆ ಹೀಗಿರುತ್ತೆ, ಕೆಲವ್ರಿಗೆ ಹೀಗಿರುತ್ತೆ, ಕೆಲವ್ರಿಗೆ ಇಷ್ಟು ಮಾತ್ರ ಇರುತ್ತೆ, ಕೆಲವ್ರಿಗೆ ಇಲ್ಲೊಂದು ಸ್ವಲ್ಪ ಇರುತ್ತೆ ಈ ತರ, ಕೆಲವ್ರಿಗೆ ಇಲ್ಲಿರುತ್ತೆ. ಹೀಗೆ ವಿಧ ವಿಧವಾದಂಥ ಪ್ರದೇಶದಲ್ಲಿ ಇರ್ಬೋದು. ಇದು ಜೀವನ ರೇಖೆಯ ಪಕ್ಕದಲ್ಲಿರುತ್ತೆ. ಇದನ್ನು ನಾವು ಆ neechabhanga rajayoga chinha ಅಂತ ಹೇಳ್ಬೋದು. ಅಂದ್ರೆ ಈ ತರ ಚಿಹ್ನೆ ಇದ್ದಾಗ ಎಂತ ರೀತಿಯ ಕಷ್ಟಗಳನ್ನಾದ್ರೂ ಎದುರಿಸಿ ಜಯವನ್ನು ಪಡೆಯುವಂತ ಸಾಧ್ಯತೆಗಳು ಇವರಿಗೆ ಇದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಎಂತ ಒಂದು ಆಘಾತವನ್ನಾದ್ರೂ ಸಹ ಇವರು ಎದುರಿಸುವಷ್ಟು ಶಕ್ತಿ ಇವ್ರಿಗೆ ಬರುತ್ತೆ. ಮತ್ತೆ ಎಂತ ಒಂದು ನೆಗೆಟಿವ್ ಚಿಹ್ನೆ ಆದ್ರೂ, ನೆಗೆಟಿವಿಟಿ ಇದ್ರೂ ಲೈಫಲ್ಲಿ ಅದನ್ನ ಪಾಸಿಟಿವ್ ಆಗಿ ಟರ್ನ್ ಔಟ್ ಮಾಡುವಂತ ಒಂದು ಸಾಮರ್ಥ್ಯ ಇವ್ರಿಗೆ ಇರುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಸೊ ಇದು ತುಂಬಾ ಮುಖ್ಯವಾದಂತಹ ಒಂದು ಚಿಹ್ನೆ ಅಂತ ಹೇಳ್ಬೋದು ಫ್ರೆಂಡ್ಸ್. ನೆಕ್ಸ್ಟ್ ಚಿಹ್ನೆ ಯಾವ್ದಪ್ಪ ಅಂದ್ರೆ ನೋಡಿ, ಈ ಒಂದು ನೋಡಿ ಯಾವುದೇ ಒಂದು ಪರ್ವತದಲ್ಲಿ ಒಂದು ಚಿಹ್ನೆಗಳ ರಾಜ ಅಂತ ಕರಿಬೋದು. ಅದು ಯಾವ ಚಿಹ್ನೆಗೆ ಚಿಹ್ನೆಗಳ ರಾಜ ಅಂತ ಕರೀತಾರೆ ಅಂದ್ರೆ ಅದು ತ್ರಿಭುಜ. ಎಸ್, ನೀವು ಕೇಳಿಸ್ಕೊಂಡಿದ್ದು ಸರಿ ಇದೆ, ತ್ರಿಭುಜ. ತ್ರಿಭುಜವನ್ನ ಚಿಹ್ನೆಗಳ ರಾಜ ಅಂತಾರೆ. ಆ ಒಂದು ತ್ರಿಭುಜ ಇದ್ರೆ ಸಾಕು, ನಿಮ್ಗೆ ಬೇಕಾದಷ್ಟು ಐಶ್ವರ್ಯವನ್ನು, ಬೇಕಾದಷ್ಟು ಸಂಪತ್ತನ್ನು, ಬೇಕಾದಷ್ಟು ನೆಮ್ಮದಿಯನ್ನ ತಂದು ಕೊಡುವಂತ ಚಿಹ್ನೆ ಅದು ಆಗಿರುತ್ತೆ. ಹಾಗಾಗಿ ಅದು ಬಹಳ ಸೂಕ್ತವಾದ ರೀತಿಯಲ್ಲಿ ಮೂಡಿರ್ಬೇಕು. ಫಾರ್ ಎಕ್ಸಾಂಪಲ್ ನೋಡಿ, ಶನಿ ಪರ್ವತದಲ್ಲಿ ಇಲ್ಲೊಂದು ರೇಖೆ ಇದೆ ಅಂತ ಇಟ್ಕೊಳ್ಳಿ. ಇದಕ್ ಇದನ್ನ ಒಂದು ಇದು ನೋಡ್ಕೊಂಡು ಹೀಗಿದೆ ಹೀಗಿದೆ ಅಂತ ಇಟ್ಕೊಳ್ಳಿ. ಇದು ಸ್ವತಂತ್ರವಾದಂತ ತ್ರಿಭುಜ ಅಂತ ಹೇಳ್ಬೋದು. ಈ ತರ ತ್ರಿಭುಜ ಇದ್ದಾಗ ವ್ಯಕ್ತಿ ಐಶ್ವರ್ಯಕ್ಕೆ ಕೊನೆ ಇರಲ್ಲ, ಅಷ್ಟು ಅದ್ಭುತವಾದಂಥ ಐಶ್ವರ್ಯ, ಮಿಲಿಯನೇರು ಮಿಲಿಯನೇರು ಆಗುವಂಥ ಸಾಧ್ಯತೆಗಳು ತುಂಬಾ ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಕೆಲವು ಸಂದರ್ಭದಲ್ಲಿ ಈ ಒಂದು ತ್ರಿಭುಜ ಏನು ಒಂದು ಮೂರರಷ್ಟು ಫಲವನ್ನು ಕೊಡುತ್ತೆ, ಈ ತರನೂ ಇರುತ್ತೆ. ಈ ತರ ಇದ್ರೂ ಸಹ ತುಂಬಾ ಉತ್ತಮ ಅಂತ ಹೇಳ್ಬೋದು. ಆ, ಕೆಲವು ಸಂದರ್ಭದಲ್ಲಿ ನೋಡಿ ಮೇನ್ ಲೈನ್ ಇರುತ್ತೆ ಈ ತರ, ಇದರ ಮೇಲ್ಭಾಗದಲ್ಲಿ ಎರಡು ರೇಖೆಗಳು ಈ ತರ ಕೂಡ್ಕೊಂಡು ಒಂದು ತ್ರಿಭುಜವನ್ನು ಉಂಟು ಮಾಡಿದ್ರೆ ಇದು ಈ ಒಂದು ಸ್ವತಂತ್ರ ತ್ರಿಭುಜದಷ್ಟು ಫಲವನ್ನ ಕೊಡೋದಿಲ್ಲ, ಅದಕ್ಕಿಂತ ಸ್ವಲ್ಪ ಕಡಿಮೆ ಫಲವನ್ನು ಕೊಟ್ಟರು ಸಹ ಅತ್ಯುತ್ತಮವಾದಂತ ಒಂದು ಫಲವನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಹೇಳ್ಬೋದು ಫ್ರೆಂಡ್ಸ್. ಇನ್ನು ಅತ್ಯಂತ ಒಂದು ಶುಭ ಗ್ರಹವಾದಂತ ಗುರು ಗ್ರಹದಲ್ಲಿ ಗುರುವಿನಲ್ಲಿ ಒಂದು ಉತ್ತಮವಾದಂತ ಚಿಹ್ನೆ ಇದ್ದಾಗ ಏನು ಉತ್ತಮವಾದಂತ ಚಿಹ್ನೆ ಅಂತ ಕೇಳ್ಬೋದು. ಇಲ್ಲಿ ನೋಡಿ ಈ ತರ ಒಂದು ಸಣ್ಣ ಒಂದು ಚೌಕಾಕೃತಿ ಇರೋದನ್ನ ಕಾಣಿಸುತ್ತೆ. ಸ್ಪೆಷಲಿ ಈ ಒಂದು ಗುರು ಪರ್ವದಲ್ಲಿ ಉತ್ತಮವಾದಂತ ಚೌಕಾಕೃತಿ ಇದೆ ಅಂದ್ರೆ ವ್ಯಕ್ತಿ ಬಹಳಷ್ಟು ದೊಡ್ಡ ಮಟ್ಟದ ಯಶಸ್ಸನ್ನ ಗಳಿಸೇ ಗಳಿಸ್ತಾನೆ, ಅದರಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತ ಹೇಳ್ಬೋದು. ಸೊ ಹಣಕಾಸಿನ ವಿಚಾರದಲ್ಲಿ ಎಂಥದ್ದೇ ತೊಂದರೆ ಇದ್ರೂನು ಈ ತರ ಚಿಹ್ನೆ ಇದ್ರೆ ಅದು ಪರಿಹಾರ ಮಾಡತ್ತೆ ಅಂತ ಹೇಳ್ಬೋದು. ಇನ್ನ ನೋಡಿ, ಬುಧ ಪರ್ವದಲ್ಲಿ ಒಂದು ಒಂದು ಅಥವಾ ಎರಡು ರೇಖೆಗಳು ಈ ತರ ಉದ್ದವಾದಂತ ರೇಖೆಗಳಿದೆ ಅಂತ ಇಟ್ಕೊಳ್ಳಿ. ಜೀವನದಲ್ಲಿ ಅದ್ಭುತವಾದಂತ ಒಂದು ವ್ಯಾಪಾರವನ್ನ, ಒಂದು ಮಾತುಗಾರಿಕೆ ಕೌಶಲ್ಯವನ್ನ ಇವರು ಹೊಂದಿರ್ತಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಆಮೇಲೆ ಯಾವುದೇ ಒಂದು ಪರ್ವದಲ್ಲಿ ಫಾರ್ ಎಕ್ಸಾಂಪಲ್ ಶುಕ್ರ ಪರ್ವದಲ್ಲಿ ಒಂದು ತ್ರಿಭುಜ ಚಿಹ್ನೆ ಈ ರೀತಿ ಇರುತ್ತೆ ಅಂತ ಇಟ್ಕೊಳ್ಳಿ, ಅಥವಾ ಈ ಒಂದು ಚಿಹ್ನೆ ಇರುತ್ತೆ ಅದಕ್ಕೆ ಬಿಟ್ಕೊಂಡು ಈ ರೀತಿ ತ್ರಿಭುಜ ಇರುತ್ತೆ ಅಂತ ಇಟ್ಕೊಳ್ಳಿ, ಅಥವಾ ಇಲ್ಲಿ ಒಂದು ರೇಖೆ ಬಂದಿರುತ್ತೆ ಅದರ ಮೇಲ್ಭಾಗದಲ್ಲಿ ಈ ತರ ತ್ರಿಭುಜ ಇದೆ ಅಂತ ಇಟ್ಕೊಳ್ಳಿ, ಅಥವಾ ಈ ಒಂದು ಜೀವನ ರೇಖೆಗೆ ಆನ್ಕೊಂಡು ಈ ರೀತಿ ಒಂದು ತ್ರಿಭುಜ ಇದೆ ಅಂತ ಇಟ್ಕೊಳ್ಳಿ. ಆ ಈ ತರ ಇದ್ದಾಗ ವ್ಯಕ್ತಿ ಫ್ಯಾಮಿಲಿ ಸಪೋರ್ಟ್ ತುಂಬಾ ಹೊಂದುತ್ತಾರೆ. ಅವರ ಲೈಫಲ್ಲಿ ಒಂದು ಹೆಣ್ಣು ಅವರ ಲೈಫಲ್ಲಿ ಬಹಳಷ್ಟು ದೊಡ್ಡ ಮಟ್ಟದ ಯಶಸ್ಸನ್ನು ಗಳಿಸೋದಕ್ಕೆ ಇವರು ಒಂದು ಬೇಸ್ ಆಗ್ತಾರೆ, ಅಂದ್ರೆ ಅವರನ್ನ ಪ್ರಚೋದಿಸುವಂತಹ ವ್ಯಕ್ತಿ ಆಗ್ತಾರೆ. ಅಂದ್ರೆ ಅಷ್ಟು ಅದ್ಭುತವಾದಂತಹ ಯಶಸ್ಸನ್ನು ಗಳಿಸೋದಕ್ಕೆ ಒಂದು ಬೆನ್ನಿಂದ ಇಟ್ಕೊಂಡು ಸಹಕಾರವನ್ನ, ಸಹಾಯವನ್ನ ಇವರು ಮಾಡ್ತಾರೆ ಅಂತ ಹೇಳ್ಬೋದು. ಹಾಗಾಗಿ ಇವರು ಗಾಡ್ ಫಾದರ್ ಅಂತೀವಲ್ಲ ನಾವು, ಆ ರೀತಿ ಒಂದು ಒಂದು ಕೆಲಸವನ್ನ ಇವರು ನಿರ್ವಹಿಸ್ತಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಸೊ ಇದು ಇವಾಗಿನ ಈ ಒಂದು ಹಸ್ತದಲ್ಲಿ ನಾನು ತಿಳಿಸ್ಕೊಡ್ಬೇಕಾಗಿರುವಂತ ವಿಚಾರ ಆಗಿತ್ತು ಫ್ರೆಂಡ್ಸ್. ಇನ್ನು ಹೆಚ್ಚಿನ ವಿವರಗಳನ್ನ ನಾನು ಮತ್ತೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಅದಕ್ಕೂ ಮುಂಚೆ ಇನ್ನೊಂದು ಸಿಂಬಲ್ ಇದೆ ನೋಡಿ ಇಲ್ಲಿ. ಇಲ್ಲಿ ಒಂದು ಆ, ಒಂದು ಎಸ್ ಒಂದು ಶನಿ ಪರ್ವದಲ್ಲಿ ಒಂದು ಸಿಂಗಲ್ ವರ್ಟಿಕಲ್ ಲೈನ್ ಇರುವಂತದ್ದು ಮತ್ತು ಇಲ್ಲಿಂದ ಈಗ ಒಂದು ರೇಖೆ ಹೋಗಿರುವಂತದ್ದನ್ನ ಕಾಣ್ತೀವಿ. ಈ ತರ ರೇಖೆ ಇದ್ದಾಗ ಎರಡೆರಡು ಕಡೆಯಿಂದ ಇವರು ದುಡಿಮೆಯನ್ನ ಹೊಂದುತ್ತಾರೆ ಅಂತ ಹೇಳ್ಬೋದು. ಮತ್ತೆ ಭಾಗ್ಯ ರೇಖೆ ನೋಡಿ, ಯಾವತ್ತೂ ಯಾವುದು ಜೀವನ ರೇಖೆ ಮತ್ತು ಬ ಬುದ್ಧಿ ರೇಖೆ ಹೃದಯ ರೇಖೆಗಿಂತ ದಪ್ಪ ಇರಕೂಡದು. ನೋಡಿ ಇಲ್ಲಿ ಸ್ವಲ್ಪ ದಪ್ಪ ಇದೆ, ಅಲ್ಲಿ ಭಾಗ್ಯ ರೇಖೆ ಇವೆರಡಕ್ಕಿಂತ ಸ್ವಲ್ಪ ದಪ್ಪ ಇದೆ ಅಂದ್ರೆ ತುಂಬಾ ಹಾರ್ಡ್ ವರ್ಕ್ ಮಾಡಿದ್ಮೇಲೆ ಇವ್ರಿಗೆ ಹಣದ ಬರುತ್ತೆ ಅಂತ ಹೇಳ್ಬೋದು. ಮತ್ತೆ ಇಲ್ಲಿ ಭಾಗ್ಯ ರೇಖೆ ಇಲ್ಲಿಗೆ ಶಾರ್ಟ್ ಒಂದು ಹೆಡ್ಲೈನ್ ಅಲ್ಲಿ ಹಾಲ್ಟ್ ಆಗಿರೋದ್ರಿಂದ ಇವ್ರಿಗೆ ಸ್ವಯಂಕೃತ ಅಪರಾಧದಿಂದಾಗಿ ಹಣದ ಒಂದು ಒಂದು ಬರೋದು ಕಡಿಮೆ ಆಗುತ್ತೆ. ಅಂದ್ರೆ ಹಣಕಾಸಿನ ಒಂದು ಮೂಲಗಳನ್ನ ಇವರಾಗಿ ಇವರೇ ಮುಚ್ಕೋತಾರೆ ಅಂತ ಹೇಳ್ಬೋದು. ಇನ್ನ ಇಲ್ಲಿ ಒಂದು ಕ್ರಾಸ್ ಮಾರ್ಕ್ ಸಹ ಇರೋದನ್ನ ಕಾಣಿಸುತ್ತೆ. ಜೀವನದಲ್ಲಿ ಅಡ್ವೆಂಚರಸ್ ಸ್ಪಿರಿಟ್ ಇರುವಂತ ವ್ಯಕ್ತಿ ಅದ್ಭುತವಾದಂತ ಯಶಸ್ಸನ್ನ ಗಳಿಸ್ತಾರೆ. ಇವರ ವೇ ಆಫ್ ವರ್ಕಿಂಗ್ ಅಂದ್ರೆ ಚೇಂಜ್ ಆಗುತ್ತೆ ಮೂವತ್ತೈದು ವರ್ಷದಿಂದ ನಂತರ ಇನ್ನೊಂದು ಜಾಬನ್ನು ಮಾಡ್ತಾರೆ. ಆಮೇಲಿಂದ ಐವತ್ತೈದು ವರ್ಷದ ಮೇಲೆ ಇನ್ನೂ ಉತ್ತಮವಾದಂತ ಪ್ರಗತಿ ಇದೆ ಅಂತ ಹೇಳ್ಬೋದು. ಇವ್ರಿಗೆ ನೋಡಿ ಮಾರ್ಸ್ ಅಂದ್ರೆ ಆ ಎಸ್ ಸೂರ್ಯ ರೇಖೆ ನೋಡಿ ಬಹಳ ಸೊಗಸಾಗಿದೆ. ಅದರ ಮಧ್ಯೆ ಒಂದು ತ್ರಿಭುಜ ಸಹ ಇರೋದ್ರಿಂದ ಇವರು ಡೆಫಿನೆಟ್ಲಿ ಸರ್ಕಾರಿ ಉದ್ಯೋಗವನ್ನು ಹೊಂದುವಂತ ಒಂದು ಕೈಯಾಗಿರುತ್ತೆ ಇವರು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿರುತ್ತೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. Have a nice day.